ಮಾನ್ಯ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು, ಅಧೀನ ಕಾರ್ಯದರ್ಶಿಗಳು ಆ ಸಮೇತ ನಾವು ಈಗ ಜಿಲ್ಲಾಧಿಕಾರಿಗಳಿಗೆ ಸುತ್ತೋಲೆ ಕೊಟ್ಟಿದ್ದೀವಿ. ಆದರೂ ಈಗ ಒಂದು ತಿಂಗಳು ಎರಡು ದಿನ ಆದರೂ ಐವತ್ತಾರು ಇಲಾಖೆಯಲ್ಲಿ ಒಬ್ಬರು ಕೂಡ ಕನ್ನಡದ ಟ್ಯಾಗ್ ಅಂದರೆ ಕರ್ನ ಇದು ಕನ್ನಡದ ಕೊರಳಪಟ್ಟಿ ಯಾರೂ ಹಾಕಿರಲ್ಲ. ದಯವಿಟ್ಟು ಹಾಕಿ ಅಂತ ಹೇಳಿದ್ದೀವಿ. ಅದರದ ಚಾರ್ಜ್ ಏನಿದೆ ಇಪ್ಪತ್ತು ರೂಪಾಯಿ ಅಷ್ಟೇ. ಆದರೆ ಇವ್ರಿಗೆ ಇಪ್ಪತ್ತು ರೂಪಾಯಿಗೆ ಕನ್ನಡದ ಬಗ್ಗೆ ಅಷ್ಟು ಇಪ್ಪತ್ತು ರೂಪಾಯಿಗೆ ಗೌರವ ಇಲ್ವ ಕನ್ನಡಕ್ಕೆ? ಒಂದು ಟ್ಯಾಗ್ ಹಾಕ್ಕೊಳ್ಳೋಕೆ ಇವರಿಗೆ ಯೋಗ್ಯತೆ ಇಲ್ಲ ಅಂದಮೇಲೆ ನೌಕರರು ಅಧಿಕಾರಿಗಳು ಇಷ್ಟಕ್ಕೊಂದು ಅಧಿಕಾರಿಗಳು ನೌಕರರಿದ್ದಾರೆ, ಇವರು ಟ್ಯಾಗ್ ಯಾಕೆ ಹಾಕಿಲ್ಲ ಅನ್ನೋದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಒಂದು ಮನವಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ಒಂದು ವಾರ ಗಡುವು ಕೊಟ್ಟಿದ್ದೀವಿ. ಒಂದು ವಾರದಲ್ಲಿ ಇವರು ಯಾವುದೇ ಕಾರಣಕ್ಕೂ ಯಾವ ಇಲಾಖೆಯಲ್ಲಿ ಯಾರು ಹಾಕಿರಲ್ಲ ಆ ಇಲಾಖೆಯ ಮುಂದೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣದ ವತಿಯಿಂದ ಪ್ರತಿಭಟನೆ, ಆ ಇಲಾಖೆಯ ಮುಂದೆ ಪ್ರತಿಭಟನೆ, ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ಕುಮಾರ್, ಆಟೋ ಘಟಕದ ನಗರ ಅಧ್ಯಕ್ಷ ಈಶ್ವರ್, ಆಟೋ ಘಟಕದ ಉಪಾಧ್ಯಕ್ಷರಾದ ಮಂಜುನಾಥ್, ನಟರಾಜ್ ಮುಂತಾದವರು ಹಾಜರಿದ್ದರು.